ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರಿವತ್ತ ನಾಗರ ಪಂಚಮಿಯ ವಿಶೇಷವಾದಂಥ ಅಡುಗೆಗಳಾದ ಉಸ್ಲಿ ಮತ್ತು ಅಳ್ಳಿಟ್ಟನ್ನು ಮಾಡೋದನ್ನು ನೋಡೋಣ. ಮೊದಲೇಕ ನಾವು ಅಳ್ಳಿಟ್ಟನ್ನು ಮಾಡೋದನ್ನು ನೋಡ್ಕೊಂಡು ತೊಗೊಂಡ್ರಿ. ಮೊದಲೇಕ ನೋಡ್ರಿ, ನಾನು ಒಂದು ಬಟ್ಲಾಗುವಷ್ಟು ನಾನು ಗೋಧಿನ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ನಿ. ಈಗ ಒಂದು ಬಟ್ಲು ಗೋಧಿಯನ್ನು ಆದಷ್ಟು ದಪ್ಪ ತಳದ ಪಾತ್ರೆಯಲ್ಲೇ ಇದನ್ನು ಹುರ್ಕೋಬೇಕಾಕೈತಿ ರೀ. ಇದ್ರದ್ದು ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ, ಅಲ್ಲಿ ತನಕ ಚಲೋ ತಂಗನ ಹುರ್ಕೋಬೇಕಾಕೈತಿ. ನೀವು ಇದಕ್ಕಿಂತ ಹೆಚ್ಚಿಗೆ ಬೇಕಂದ್ರೆ ಇದರ ಪ್ರಮಾಣ ನೀವು ಹೆಚ್ಚಿಗೆನೇ ಮಾಡಿಕೊಂಡು ಒಂದು ಬಟ್ಲು ಬದಲಿ ಎರಡು ಬಟ್ಲು ಕೂಡ ಹುರ್ಕೊಂಡು ನೀವು ಅಳ್ಳಿಟ್ಟನ್ನು ರೆಡಿ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ಇಷ್ಟು ತನಕನೂ ಹುರ್ಕೋಬೇಕು ಗೋಧಿನ. ಇದನ್ನು ಸಣ್ಣ ನುರಿಯಾಗ ಇಷ್ಟು ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿ ತನಕ ಹುರ್ಕೋಬೇಕು. ನೀವು ಗಿರ್ನಿಗಾದ್ರೂ ಕೊಟ್ಟು ಇದನ್ನು ಪೌಡ್ರ್ ಮಾಡ್ಕೋಬೋದು, ಇಲ್ಲ ಮನ್ಯಾಗಾದ್ರೂ ಮಾಡ್ಕೋಬೋದು ನೋಡ್ರಿ. ಈಗ ಅದಕ್ಕೆ ಗೋಧಿಗೆ ಒಂದು ನಾಲ್ಕು ಚಮಚ ಆಗೋಷ್ಟು ನಾನು ಕಡಲೆಬೇಳೆನ ಅದನ್ನು ಕೂಡ ಚಲೋ ತಂಗ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕ ಹುರ್ಕೊಂತೆ ನೋಡ್ರಿ. ಅಳ್ಳಿಟ್ಟಿಗೆ ಇದನ್ನು ಹಾಕಿ ಹುರಿದ್ರೆ ರುಚಿ ಬರ್ತೈತೆ ರೀ. ನೀವು ಮಿಲ್ಲಿಗಾದರೂ ಕೊಡ್ಬೋದು, ಇಲ್ಲಾಂದ್ರೆ ಮಿಕ್ಸಿ ಜಾರಿಗೆ ಹಾಕಿ ಇದನ್ನ ಪೌಡ್ರ್ ಕೂಡ ಮಾಡ್ಕೋಬೋದು ನೋಡ್ರಿ. ಮಿಲ್ಲಿ ಜಾರಿಗೆ ಹಾಕೊಂಬಿಟ್ರೆ ಪೌಡ್ರು ಸಣ್ಣ ಬರುತ್ತಲ್ಲ, ರುಚಿ ಆಕೈತಿ. ಈಗ ನೋಡ್ರಿ, ಈಗ ಅಳ್ ಗೋಧಿನ ಹುರ್ಕೊಂಡಿದ್ದಾಯಿತು. ಈಗ ಅದಕ್ಕೆ ಕಡಲೆಬೇಳೆನ ಸೇರಿಸ್ಕೊಂಡ್ಬಿಡ್ತೀನಿ. ಹುರಿದಂತಹ ಗೋಧಿಗೆ ಕಡ್ ಹುರಿದಂತಹ ಕಡಲೆಬೇಳೆನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೇನೆ. ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆದಷ್ಟು ಸಣ್ಣಗೆ ಇದನ್ನು ಪೌಡ್ರ್ ಮಾಡ್ಕೋಬೇಕು ನೋಡ್ರಿ. ಇದು ತರಿ ತರಿ ಇರಬಾರ್ದು. ಎಷ್ಟು ಸಣ್ಣಗೆ ನಾವು ಪೌಡ್ರ್ ಮಾಡ್ಕೊತೀವಲ್ಲ ಅಳ್ಳಿಟ್ಟು ಅಷ್ಟು ರುಚಿಯಾಗಿನ ಬರ್ತೈತಿ. ನೀವು ಗಿರ್ನಿ ಕೂಡ ಹಾಕಿಸ್ಕೋಬೋದು ನೋಡ್ರಿ. ಈಗ ಸಣ್ಣ ಪ್ರಮಾಣದಾಗಿದ್ರೆ ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀವು ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ಮಿಕ್ಸಿ ಜಾರ್ನ ಹಾಕ್ಕೊಂಡಿದ್ದು ಆಯ್ತು. ಆದಷ್ಟು ಸಣ್ಣಗನ ಪೌಡ್ರ್ ಮಾಡ್ಕೊಂಡೇನಿ. ಈಗ ಸಾನ್ಸ್ಕೊಂಡ್ಬಿಡ್ತೀನಿ ರೀ ನಾನು ನೀಟಾಗ. ಈಗ ನೋಡ್ರಿ, ಸಾನ್ಸ್ಕೊಂಡಿದ್ದಾಯ್ತು. ಮೇಲ್ಗಡೆ ತೌಡನು ಕೂಡ ಎಷ್ಟೊಂದು ಬಂದೈತಿ ಇದು. ಈಗ ಒಂದು ಬಟ್ಲಕ್ಕೆ ಹಾಕ್ಕೊಂಡ್ಬಿಡ್ತೀನಿ ರೀ ನಾನು. ಈ ಬಟ್ಲು ಅಳತೆ ಒಳಗೆ ನಾನು ಅಳ್ಳಿಟ್ಟು ಮಾಡ್ಕೊತೇನೆ. ನೀವು ಇದಕ್ಕಿಂತ ಎರಡು ಬಟ್ಲು ಮೂರು ಬಟ್ಲು ನಿಮ್ಮ ಮನ್ಯಾಗ ಎಷ್ಟು ಜನ ಇರ್ತಲ್ಲ ಅದನ್ನು ನೋಡ್ಕೊಂಡು ನೀವು ಅಳ್ಳಿಟ್ಟನ್ನ ಮಾಡ್ಬೋದು ನೋಡ್ರಿ. ನಾನು ಈ ಒಂದು ಬಟ್ಟಲ್ದಾಗ ನಾನು ಅಳ್ಳಿಟ್ಟನ್ನ ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ಈಗ ಈ ಒಂದು ಬಟ್ಟಲ್ದಾಗ ನಾನು ಅಳ್ಳಿಟ್ಟು ತೊಗೊಂಡ್ರೆ ಅದ್ರದ್ದು ಅರ್ಧ ಭಾಗ ಅಷ್ಟ ನಾನು ಬೆಲ್ಲ ಹಾಕ್ಕೊಂತೇನೆ ನೋಡ್ರಿ. ನೀವು ಇದಕ್ಕಿಂತ ಹೆಚ್ಚಿಗೆ ಬೇಕಾದ್ರೂ ಹಾಕ್ಕೋಬೋದು, ಕಡಿಮೆ ಆದ್ರೂ ಹಾಕ್ಕೋಬೋದು. ಒಂದು ಬಟ್ಲಕ್ಕೆ ನಾನು ಅರ್ಧ ಬಟ್ಲು ಬೆಲ್ಲ ತೊಗೊಂಡೆ ನೋಡ್ರಿ. ಈಗ ಈಗ ಬೆಲ್ಲವನ್ನು ಕರಗಿಸ್ಕೊಂಡ್ಬಿಡ್ತೇನೆ ರೀ ನಾನು. ಈಗ ನೋಡ್ರಿ, ಗ್ಯಾಸಿನ ಮೇಲೆ ಒಂದು ಪಾತ್ರೆನ ಇಟ್ಟಿದ್ನಿ. ನೀರು ಸ್ವಲ್ಪ ಕುದಿ ಹಾಕೊಂತಾವು. ಈಗ ಬೆಲ್ಲ ಹಾಕ್ಕೊಂಡ್ಬಿಡ್ತೇನೆ. ಬೆಲ್ಲ ಹಾಕಿ ಇದನ್ನು ಬೆಲ್ಲ ಕರಗಿಸ್ಕೊಂಡು ಒಂದು ಕುದಿ ಅಷ್ಟೇ ಕುದಿಸ್ಕೋಬೇಕು ರೀ. ಇದನ್ನೇನು ಪಾಕ ಏನು ಮಾಡಬಾರ್ದು ರೀ. ಒಂದು ಕುದಿ ಅಷ್ಟೇ ಬೆಲ್ಲ ಕರಗುವಷ್ಟಷ್ಟೇ ಇದನ್ನು ನಾವು ಕುದಿಸ್ಕೋಬೇಕಾಕೈತಿ. ಈಗ ನೋಡ್ರಿ, ಕುದಿ ಹಾಕೊಂಡೈತಿ. ಬೆಲ್ಲನೂ ಕೂಡ ನೀಟಾಗಿ ಕರಗೈತಿ ಅದು. ಈ ಗ್ಯಾಸನ್ನು ಆಫ್ ಮಾಡ್ಕೊಂಡೋಣ. ಇದು ನೀರು ಆರಬೇಕ್ರಿ. ಇದು ಆರಿದ ಮ್ಯಾಗ ನಾವು ಅಳ್ಳಿಟ್ಟನ್ನು ಮಾಡ್ಬೇಕಾಕೈತಿ ರೀ. ಬಿಸಿ ಇದ್ದಾಗ ಮಾಡಕ್ಕೆ ಹೋಗ್ಬಾರ್ದು, ಸ್ವಲ್ಪ ಆರ್ಬೇಕ್ರಿ ನೀರು, ಬೆಲ್ಲದ ನೀರದು. ಈಗ ನೋಡ್ರಿ, ಬೆಲ್ಲದ ನೀರು ಸ್ವಲ್ಪ ಆರೈತಿ. ಈಗ ಕಲಸ್ಕೊಂಬಿಡೋಣ್ರಿ. ಈಗ ನೋಡ್ರಿ, ಒಂದು ತಾಟಿಗೆ ನಾನು ಅಳ್ಳಿಟ್ಟಿನ ಹಿಟ್ಟು ಹಾಕೊಂಡು ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿಗೆ ಒಂದು ಎರಡು ಏಲಕ್ಕಿ ತೊಗೊಂಡಿದ್ನಿ, ಅದನ್ನು ಹಾಕ್ಕೊಂತೇನೆ. ಈಗ ಈಗ ನಾನು ಬೆಲ್ಲದ ನೀರನ್ನು ಸೋಸ್ಕೊಂಡು ಈಗ ಅಳ್ಳಿಟ್ಟನ್ನು ಕಲಸ್ಕೊಂಡ್ಬಿಡ್ತೇನೆ ನೋಡಿರಿ. ಒಮ್ಮೆಗೆ ನೀರು ಹಾಕೋಕೆ ಹೋಗ್ಬಾರ್ದು, ನೋಡ್ಕೊಂಡು ನಾವು ಹಾಕ್ಕೋಬೇಕಾಕೈತಿ. ಆದಷ್ಟು ಭಾಳ ಗಟ್ಟಿಗನ ಮಾಡ್ಕೋಕೆ ಹೋಗ್ಬಾರ್ದು ರೀ ಅಳ್ಳಿಟ್ಟು. ಸ್ವಲ್ಪ ಮೆತ್ತಗಾಗಿದ್ರೆ ಅದನ್ನ ತಿನ್ನೋ ಮುಂದೆ ನುಂಗು ಮುಂದೆ ಸ್ವಲ್ಪ ಈಜಿ ಅನಿಸ್ತೈತೆ ರೀ. ಗಟ್ಟಿಗಿದ್ರೆ ಅಷ್ಟು ಸರಿ ಆಗೋದಿಲ್ಲ. ಆದಷ್ಟು ಸ್ವಲ್ಪ ಮೆತ್ತಗನ ಮಾಡಿದ್ರೆ ರುಚಿ ಅನಿಸ್ತೈತೆ ರೀ ಅದು ತುಪ್ಪದ ಜೊತೆ ತಿನ್ನಾಕ. ಈಗ ನೋಡಿರಿ, ಸ್ವಲ್ಪ ಬಿಟ್ಟು ಬಿಟ್ಟು ನಾನು ಬೆಲ್ಲದ ನೀರನ್ನು ಹಾಕ್ಕೊಂಡು ಇದನ್ನ ಕಲ್ಸ್ಕೊಕೊಂತೇನೆ ನೋಡಿರಿ. ನಾ ಆದಷ್ಟು ಸಾಫ್ಟಾಗನ ಕಲ್ ಕಲಿಸ್ಕೊತೀನಿ. ನಿಮಗೆ ಗಟ್ಟಿ ಬೇಕಂದ್ರೆ ಬೆಲ್ಲದ ನೀರು ಕಡಿಮೆ ಹಾಕ್ಕೊಂಡು ನೀವು ಗಟ್ಟಿ ಆದರೂ ಕಲಿಸ್ಕೊಬೋದು ನೋಡಿರಿ. ನನಗೆ ಸಾಫ್ಟಾಗಿ ಬೇಕಾಗಿದ್ರಿಂದ ನಾನು ಸಾಫ್ಟಾಗಿ ಕಲ್ಸ್ಕೊಕೊಂತೇನೆ. ನೀವು ಕಡಿಮೆ ನೀರನ್ನು ಹಾಕಿ ಬೆಲ್ಲದ ನೀರು ಹಾಕಿ ಅದನ್ನು ಕೂಡ ನೀವು ರೆಡಿ ಮಾಡ್ಕೋಬೋದು ನೋಡಿರಿ. ಈಗ ನೋಡಿರಿ, ಕಲಿಸ್ಕೊಂಡಿದ್ದೆ ಆಯ್ತು. ಇವಾಗ ನಾನು ಇಷ್ಟ ಅಳ್ಳಕ್ಕೆ ಕಲಿಸ್ಕೊಂಡಿನಿ. ಇದು ಆರಿದ ಮ್ಯಾಗ ಸ್ವಲ್ಪ ಗಟ್ಟಿ ಆಕೈತ್ರಿ. ಇದು ಇಷ್ಟ ತಿಳುವು ಇರೋದಿಲ್ಲ, ಸ್ವಲ್ಪ ಗಟ್ಟಿ ಆಕೈತ್ರಿ. ಇದು ಹದ ಕರೆಕ್ಟ್ ಬರುತ್ತೆ ಅದು ಆರಿದ ಮೇಲೆ ಅದು. ಈಗ ನೋಡ್ರಿ, ಅಳ್ಳಿಟ್ಟು ರೆಡಿ ಆಯ್ತು. ಈಗ ಉಸುಳಿ ರೆಡಿ ಮಾಡ್ಕೊಂಡು ಬರ್ರಿ. ಈಗ ನೋಡ್ರಿ, ರಾತ್ರಿ ನಾನು ಕಡ್ಲೆಕಾಳು ನೆನೆ ಹಾಕಿದ್ನಿ. ಚಲೋ ತಂಗ ನೆಂದ ನೋಡ್ರಿ ಕಡ್ಲೆಕಾಳು. ನೋಡ್ರಿ ಇಲ್ಲಿ ಚಲೋ ತಂಗನ ರಾತ್ರಿ ನಾನು ನೆನೆ ಹಾಕಿದ್ರೆ ಚಲೋ ನೆಂದಾರಿ. ಈಗ ಇದನ್ನ ಈಗ ಕುಕ್ಕರಿಗೆ ಹಾಕ್ಕೊಂಡು ಒಂದು ಮೂರು ಸೀಟಿ ಮಾಡಿಸ್ಕೊಂಬಿಡೋಣ ರೀ. ಸ್ವಲ್ಪ ಸಾಫ್ಟಾಗನ ಕುದಿಸ್ಕೊಂಬಿಡೋಣ ಇದನ್ನ. ಈಗ ನೋಡ್ರಿ, ಕಡ್ಲೆಕಾಳು ಮುಳುಗ್ಬೇಕದು, ಅಷ್ಟ ನೀರು ಹಾಕ್ಕೋಬೇಕು, ಭಾಳ ನೀರು ಹಾಕೋಕೆ ಹೋಗ್ಬಾರ್ದು, ಕಟ್ಟು ಬಂದುಬಿಡತ್ತೆ ರೀ ಭಾಳ ಅದು. ಈಗ ಕಡ್ಲೆಕಾಳು ಮುಳುಗೋಷ್ಟು ಅಷ್ಟ ನಾನು ನೀರು ಹಾಕ್ಕೊನಿ. ಈಗ ಮೂರು ಸೀಟಿ ಮಾಡಿಸ್ಕೊಂಡ್ಬಿಡ್ತೇನೆ ನೋಡ್ರಿ ನಾನು. ಈಗ ನೋಡ್ರಿ, ಕಡ್ಲೆಕಾಳನ್ನ ಮೂರು ಸೀಟಿ ಮಾಡಿಸ್ಕೊಂಡಿದ್ದಾಯಿತು. ಈಗ ನೀಟಾಗಿ ಕುದ್ದ ನೋಡ್ರಿ ಕಡ್ಲೆಕಾಳು. ಬರ್ರಿ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ ಇವಾಗ. ಈಗ ನೋಡ್ರಿ, ಬಾಳ್ಗೆ ಇಟ್ಕೊಂಡು ನಾನು ಗ್ಯಾಸಿನ ಮೇಲೆ ಈಗ ಎಣ್ಣೆ ಹಾಕ್ಕೊಂತೇನೆ ನೋಡ್ರಿ. ಈಗ ಒಂದು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಕಾಲು ಚಮಚ ಸಾಸಿವೆ ಹಾಕ್ಕೊಂತೇನೆ ನೋಡ್ರಿ. ಕಾಲು ಚಮಚ ಜೀರಿಗೆ ಹಾಕ್ಕೊಂತೇನೆ. ಸಾಸಿವೆ ಮತ್ತು ಜೀರಿಗೆ ಚಪ್ಪ ಚಟ ಚಟ ಅಂದ್ಮ್ಯಾಗ ಹಿಂಗೆ ಹಾಕ್ಕೊಂತೇನೆ ನೋಡ್ರಿ. ಇಲ್ಲೇ ಒಂದು ಕಾಲು ಚಮಚಕ್ಕಿಂತ ಇನ್ನೂ ಕಡಿಮೆನ ನಾ ಹಿಂಗೆ ಹಾಕ್ಕೊಂಡೇನೆ. ಎಣ್ಣೆಯಾಗ ಈ ರೀತಿ ಹುರಿದ್ರಿಂದ ಟೇಸ್ಟ್ ಆಕೈತ್ರಿ ಅದು. ಈಗ ಕರಿಬೇವು ಹಾಕ್ಕೊಂಡು ನೋಡ್ರಿ. ಈಗ ಕರಿಬೇವು ಕೂಡ ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ್ರಿ ಎಣ್ಣೆಯಾಗ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಂತೇನೆ ನೋಡ್ರಿ. ಒಂದು ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದು ನಾನು. ಇದನ್ನು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಸ್ವಲ್ಪ ಹುರ್ಕೊಂಬಿಡೋಣ್ರಿ. ಈಗ ಬೆಳ್ಳುಳ್ಳಿ ಹುರ್ಕೊಂಡಿದ್ದಾತು. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂತೇನೆ. ನೀವು ಹೆಚ್ಚು ಕೂಡ ಹಾಕ್ಕೋಬೋದು. ಈ ರೀತಿ ಪೇಸ್ಟ್ ಹಾಕ್ಕೊಂಡು ಮಾಡಿದ್ರೆ ರುಚಿ ಇನ್ನೂ ಹೆಚ್ಚಿನ ಆಕೈತೆ ನೋಡ್ರಿ ಅದು. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿದ ಮ್ಯಾಗ ಒಂದು ನೀಟಾಗಿ ಇದನ್ನ ಹುರ್ಕೊಂಬಿಡ್ತೇನೆ ರೀ ಎಣ್ಣೆಯಾಗ ಹಸಿಮೆಣ್ಸಿನ್ಕಾಯಿನ. ಈಗ ಅರ್ಶಿನ ಹಾಕ್ಕೊಂತೇನೆ ನೋಡ್ರಿ. ಈಗ ಅರ್ಶಿನ ಹಾಕಿದ ಮ್ಯಾಗ ಇದನ್ನು ಕೂಡ ಎಣ್ಣೆಯೊಳಗೆ ಸ್ವಲ್ಪ ಚಲೋ ತಂಗ ಫ್ರೈ ಮಾಡ್ಕೊಂಬಿಡೋಣ್ರಿ. ಇವಾಗ ಕಡ್ಲೆಕಾಳು ಹಾಕ್ಕೊಂತೇನೆ ನೋಡ್ರಿ. ಕುದಿಸಿದಂಥ ಕಡ್ಲೆಕಾಳು ಹಾಕಿ ಇದನ್ನ ಚಲೋ ತಂಗನ ಮಿಕ್ಸ್ ಮಾಡ್ಕೊಂಬಿಡ್ತೇನೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನೋಡ್ರಿ. ಉಪ್ಪನ್ನು ಹಾಕಿ ನೀಟಾಗಿ ಇದು ಚಲೋ ತಂಗ ಮಿಕ್ಸ್ ಆಗ್ಬೇಕ್ರಿ ಇದು ಒಗ್ಗರಣೆ ಜೊತೆ. ಈಗ ಮುಚ್ಚಳ ಮುಚ್ಚಿ ಸ್ವಲ್ಪ ಉಗಾದಾಗ ಎಲ್ಲ ಮಸಾಲ ಹಿಡ್ಕೋಕ ಇದನ್ನ ಮುಚ್ಚಿಟ್ಬಿಡೋಣ್ರಿ. ಉಗಾದಾಗ ಇದನ್ನ ಬೇಯಿಸ್ಕೊಂಬಿಟ್ಟು ನೋಡ್ರಿ. ಈಗ ಈಗ ನೀಟಾಗಿ ಬೆಂದೈತೆ ನೋಡ್ರಿ ಅದು ಉಗಾದಾಗ. ಮತ್ತು ಮಸಾಲೂ ಕೂಡ ಎಲ್ಲ ಹೀರ್ಕೊಂಡೈತೆ ಅದು ಕಡ್ಲೆಕಾಳು. ಈಗ ನೋಡ್ರಿ, ಹಸಿ ತೆಂಗಿನ ತುರಿ ಹಾಕ್ಕೊಂತೇನೆ ನಾನು ಇಲ್ಲಿಗೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ರೀ ಇವಾಗ.
ಈಗ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ತೇನೆ. ಆಯ್ತು ನೋಡಿರಿ, ರೆಡಿ ಆಯ್ತು. ಉಸುಳಿ ಕೂಡ ರೆಡಿ ಆಯ್ತು. ನಾಗರ ಪಂಚಮಿಗೆ ವಿಶೇಷವಾದಂಥ ಅಳ್ಳಿಟ್ಟು ಉಸುಳಿ ಈ ರೀತಿ ನಾನು ಮಾಡೇನಿ ನೋಡ್ರಿ. ನಿಮಗೂ ಕೂಡ ಈ ಒಂದು ಅಳ್ಳಿಟ್ಟು ಮತ್ತು ಉಸುಳಿ ಲೈಕ್ ಆಗಿದ್ರೆ ಒಮ್ಮೆ ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ನನ್ನ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ.